ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮುಂಗಾರು ಆರಂಭ ಆಯ್ತು, ಬಿತ್ತನೆ ಕಾರ್ಯವೂ ಕೂಡ ಶುರುವಾಯ್ತು. ಆದ್ರೆ ಏನ್ ಮಾಡ್ತೀರಾ, ಮಾರುಕಟ್ಟೆಯಲ್ಲಿ ರಸಗೊಬ್ಬರಗಳ ಕೊರತೆ ಎದುರಾಗ್ಬಿಟ್ಟಿದೆ. ದೇಶದ ಯಾವುದೇ ಮೂಲೆಯಲ್ಲೂ ಸಹಿತ ರಸಗೊಬ್ಬರಗಳ ಕೊರತೆಯ ತಾಂಡವಾಡ್ತಾ ಇದೆ. ಯಾಕೆ ಹೀಗಾಯ್ತು ಅನ್ನೋದು ಒಂದು ಯೋಚನೆ. ಆದ್ರೆ ಈಗ ಸದ್ಯಕ್ಕೆ ಬಿತ್ತನೆ ಮಾಡ್ಬಿಟ್ಟಿದೀವಪ್ಪ, ಆದ್ರೆ ರಸಗೊಬ್ಬರಗಳು ಇಲ್ಲ, ಏನ್ ಮಾಡೋದು ಅಂತ ಹೇಳಿ ನಮ್ ರೈತರು ತಲೆ ಚುಚ್ಕೊಳ್ತಾ ಇದ್ದಾರೆ, ಮುಂದೇನು ಅಂತ ಹೇಳಿ ಚಿಂತೆ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಇದೆಲ್ಲವನ್ನು ಇವತ್ತು ನಾವೇನ್ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದೀವಲ್ಲ, ಈ ಸಂಕಷ್ಟ ಅನುಭವಿಸ್ಲೇಬಾರ್ದು. ರಸಗೊಬ್ಬರಗಳಿಗೆ ಪರ್ಯಾಯವಾಗಿ ಇನ್ನೊಂದು ಮಾರ್ಗ ಇದೆಯಾ? ಎಸ್, ಇದೆ. ಅದೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, ಬೀಜೋಪಚಾರವನ್ನ ನಾವು ಮಾಡಿ ನಮ್ಮ ಬೀಜಗಳನ್ನ ಬಿತ್ತಿದ್ದೇ ಆದ್ರೆ ನಾವು ರಸಗೊಬ್ಬರಗಳಿಗೆ ಕಾಯುವ ಅವಶ್ಯಕತೆ ಇಲ್ಲ. ಹಾಗೆ ಯಾವುದೇ ಒಂದು ಕೀಟ ಅಥವಾ ಒಂದು ಯಾವುದೋ ಒಂದು ರೋಗ ಬಂದು ನಮ್ಮ ಬೆಳೆಗಳನ್ನ ತಿಂದು ಮುಕ್ಕುತ್ತೆ ಅಂತ ಹೇಳಿ ಯೋಚನೆ ಮಾಡುವ ಅಗತ್ಯತೆಯೂ ಕೂಡ ಇಲ್ಲ. ಯಾಕೆ ಅಂತಂದ್ರೆ ಒಂದು ಬಾರಿ ನೀವು ಬೀಜಕ್ಕೆ ಬೀಜೋಪಚಾರದ ಮೂಲಕ ನೀವು ಅಸ್ತ್ರವನ್ನ ಲೇಪನ ಮಾಡಿ ಭೂಮಿ ಒಳಗೆ ಇಟ್ಟಾಗ ಆಗ ಆ ಬೀಜಕ್ಕೆ ಯಾವುದೇ ಹಾನಿಕಾರಕ ಸೂಕ್ಷ್ಮಾಣು ಜೀವಿ ಆಗಿರ್ಲಿ ಅಥವಾ ಇನ್ಯಾವುದೋ ಒಂದು ಕೆಟ್ಟ ಹುಳಾನೇ ಆಗಿರ್ಲಿ, ಯಾವ ರೋಗವೂ ಕೂಡ ಆ ಬೀಜಕ್ಕೆ ತಾಗೋದೇ ಇಲ್ಲ, ಸೋಕೋದೇ ಇಲ್ಲ. ಆ ಬೀಜದಿಂದ ದೂರ ಉಳಿಯುತ್ತೆ ವಿನಃ ಆ ಬೀಜವನ್ನ ತಿಂದು ಮುಕ್ಕೋ ಕೆಲಸವನ್ನ ಯಾವುದೇ ರೋಗ, ಸೂಕ್ಷ್ಮಾಣು ಜೀವಿ, ಕೆಟ್ಟ ಕಾರಕ ಶಿಲೀಂಧ್ರಗಳು ಮಾಡೋದೇ ಇಲ್ಲ. ಸೊ ಹಾಗಾದ್ರೆ ಆ ಬೀಜೋಪಚಾರವನ್ನ ಹೇಗ್ ಮಾಡ್ಬೇಕು ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಬೀಜೋಪಚಾರಗಳನ್ನ ಹೇಗ್ ಮಾಡ್ಕೊಳ್ಬೇಕು, ಇವತ್ತಿನ ದಿನಮಾನಗಳಲ್ಲಿ ಬೀಜೋಪಚಾರದ ಅವಶ್ಯಕತೆ ಹೇಗಿದೆ, ಅನಿವಾರ್ಯತೆ ಹೇಗಿದೆ, ಬೀಜೋಪಚಾರವನ್ನ ಮಾಡ್ಕೊಂಡ್ಬಿಟ್ರೆ ಈ ರಸಗೊಬ್ಬರಗಳನ್ನ ಸುರಿಯೋ ಅಗತ್ಯತೆ ಇಲ್ವಾ, ಈ ಪ್ರಶ್ನೆ ಕಾಡೋದು ಸಹಜ. ಎಸ್, ಅಗತ್ಯತೆ ಇಲ್ಲ. ಹಾಗಾದ್ರೆ ಬೀಜೋಪಚಾರವನ್ನ ಮಾಡಿ ನಾವು ಸಾವಯವ ನೈಸರ್ಗಿಕ ಕೃಷಿಯಲ್ಲಿ ಯಾವ ರೀತಿಯಾಗಿ ಬೆಳೆಗಳನ್ನ ಬೆಳ್ಕೊಳ್ಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ನಾವು ಬಿತ್ತನೆ ಕಾರ್ಯವನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮ ಬೀಜಗಳನ್ನ ತೆಗೆದುಕೊಂಡು ಹೋಗಿ ಭೂತಾಯಿಯ ಮಡಿಲಲ್ಲಿ ನಾವು ಹಾಗೆ ಬೀಜಗಳನ್ನ ಇಟ್ರೆ ಆಗೋದಿಲ್ಲ. ಬಿತ್ತನೆಯನ್ನ ಮಾಡಿದ್ರೆ ಬೀಜಗಳು ಮೊಳಕೆ ಒಡೆಯುತ್ತೆ ಅನ್ನೋದಿದೆಯಲ್ಲ, ಇದೊಂದು ತಪ್ಪು ಕಲ್ಪನೆ ಅಂತಂದ್ರೆ ತಪ್ಪಿಲ್ಲ. ಯಾಕೆ ಅಂತ ಕೇಳಿದ್ರೆ ನೋಡಿ, ಈಗ ಸದ್ಯಕ್ಕೆ ನಮ್ಮ ಕೃಷಿ ಭೂಮಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ರಾಸಾಯನಿಕ ಗೊಬ್ಬರಗಳ ಹಾವಳಿಯಿಂದ ರಾಸಾಯನಿಕ ಗೊಬ್ಬರವನ್ನ ಸುರಿದು ಸುರಿದು ಭೂಮಿಯನ್ನ ನಾವು ಅಭದ್ರ ಮಾಡ್ಬಿಟ್ಟಿದ್ದೀವಿ. ಫಲವತ್ತತೆಯನ್ನ ನಾವು ಹುಡುಕಿದ್ರೂ ಕೂಡ ಸಿಗದೇ ಇರುವಂತ ಪರಿಸ್ಥಿತಿಗೆ ತಂದೊಡ್ಬಿಟ್ಟಿದ್ದೀವಿ. ಅಫಲವತ್ತತೆ ತಾಂಡವವಾಡ್ತಾ ಇದೆ. ಸೊ ಹೀಗಾಗಿ ಕೆಟ್ಟ ಕಾರಕ ಸೂಕ್ಷ್ಮಾಣುಜೀವಿಗಳು, ಶಿಲೀಂಧ್ರಗಳು, ಈ ಗೊಣ್ಣೆ ಹುಳುಗಳು, ಹೀಗೆ ಸಾಕಷ್ಟು ರೀತಿಯಾದಂತ ಕೆಟ್ಟ ಜೀವಾಣುಗಳು ಮಣ್ಣಿನ ಒಳಗಡೆ ತುಂಬಿಕೊಳ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ನೀವು ಡೈರೆಕ್ಟ್ ಆಗಿ ಹೋಗಿ ಆ ಬೀಜವನ್ನ ಹಾಗೇ ಬಿತ್ತನೆಯನ್ನ ಮಾಡ್ಬಿಟ್ರೆ ಆ ಬೀಜಕ್ಕೆ ಅಪಾಯವನ್ನ ಒಡ್ಡುವಂತ ಸಾಕಷ್ಟು ವಾತಾವರಣವನ್ನ ಈಗ ಆಲ್ರೆಡಿ ನಾವು ಕ್ರಿಯೇಟ್ ಮಾಡ್ಬಿಟ್ಟಿದೀವಿ ಅಲ್ವಾ? ಸೊ ಈಗ ನಾವು ನಮ್ಮ ಬೀಜಕ್ಕೆ ಒಂದು ರಕ್ಷಣಾ ಕವಚವನ್ನ ಕಟ್ಟಬೇಕಪ್ಪ. ರಕ್ಷಣಾ ಕವಚವನ್ನ ಹಾಕಿಬಿಟ್ಟೆ ನಾವು ಬಿತ್ತನೆಯನ್ನ ಕಾರ್ಯವನ್ನ ಮಾಡಿದಾಗ ಆ ಬೀಜ ಮೊಳಕೆ ಒಡಿಲಿಕ್ಕೆ ಸಾಧ್ಯ. ಹಾಗಾದ್ರೆ ಈ ರಕ್ಷಣಾ ಕವಚ ಅಂತ ಹೇಳಿದ್ರೆ ಇದು ಕೂಡ ರಾಸಾಯನಿಕದಲ್ಲಿ ಸಿಗುತ್ತಾ? ಎಲ್ಲದರಲ್ಲೂ ಕೂಡ ನೀವು ರಾಸಾಯನಿಕದಲ್ಲಿ ಹುಡುಕ್ಲಿಕ್ಕೆ ಹೋಗ್ಬೇಡಿ. ಮನೆ ಮದ್ದುಗಳು ಅಂತ ಒಂದಿಷ್ಟು ಇದೆ. ಹಿರಿಯರು ಮಾಡಿರುವಂತಹ ಆ ಒಂದಷ್ಟು ಮಾಹಿತಿಗಳನ್ನ ನೀವು ಮತ್ತೆ ನೆನಪಿಸ್ಕೊಂಡು ನಿಮ್ಮ ತೋಟದಲ್ಲಿ ನೀವು ಅಳವಡಿಸ್ಕೊಂಡ್ರೆ ಏನಾಗುತ್ತೆ, ನಿಮ್ಮ ಕೃಷಿ ಭೂಮಿಯು ಕೂಡ ಫಲವತ್ತಾಗಿರೋ ಮಣ್ಣು ಫಲವತ್ತಾಗುತ್ತೆ, ಕೃಷಿ ಮಾಡ್ಲಿಕ್ಕೆ ಯೋಗ್ಯ ಆಗುತ್ತೆ. ಹಾಗೆ ನೀವು ಬಿತ್ತಿದ ಬೀಜಗಳು ಕೂಡ ಮೊಳಕೆ ಒಡೆಯುತ್ತೆ. ಸೊ ಹೀಗಾಗಿ ಬೀಜೋಪಚಾರವನ್ನ ಹೇಗೆಲ್ಲ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಈ ಬೀಜೋಪಚಾರದಲ್ಲೂ ಕೂಡ ಒಂದಷ್ಟು ವಿಧಗಳಿದೆ. ನೀವು ಜೈವಿಕವಾಗಿ ಬೀಜೋಪಚಾರವನ್ನ ಮಾಡ್ತೀರಾ ಅಥವಾ ಭೌತಿಕವಾಗಿ ಬೀಜೋಪಚಾರವನ್ನ ಮಾಡ್ತೀರಾ, ಅಥವಾ ಯಾವುದು ಬೇಡ ನನಗೆ ನೈಸರ್ಗಿಕವಾಗಿಯೇ ನಾನು ಬೀಜೋಪಚಾರ ಮಾಡ್ತೀನಿ ಅಂತಂದ್ರೆ ಅದಕ್ಕೂ ಕೂಡ ಓಕೆ. ಸೊ ಹಾಗಾದ್ರೆ ಜೈವಿಕವಾಗಿ, ಭೌತಿಕವಾಗಿ, ನೈಸರ್ಗಿಕವಾಗಿ ಯಾವ ರೀತಿಯಾಗಿ ನಾವು ಬೀಜೋಪಚಾರವನ್ನ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ನೀವು ಯಾವ ಕ್ರಮದಲ್ಲಿ ನಾನು ಬೀಜೋಪಚಾರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಬೀಜಗಳನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊಳ್ಬೇಕು, ಮತ್ತೆ ಆ ಬೀಜಗಳನ್ನ ಹೇಗೆ ಶುದ್ಧೀಕರಣ ಮಾಡಿಟ್ಕೊಂಡಿರ್ಬೇಕು, ಹಾಗೆ ಬೀಜ ಬಿತ್ತೋದಕ್ಕಿಂತ ಪೂರ್ವದಲ್ಲಿ ಆ ಬೀಜಗಳನ್ನ ಒಣಗಿಸ್ಕೊಳ್ಳೋದಾಗಿರ್ಬೋದು. ಸೊ ಈ ಎಲ್ಲಾ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ರೈತ ಬಾಂಧವರೇ, ಜೈವಿಕ ಬೀಜೋಪಚಾರ ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳನ್ನ ನೀವು ಆ ಬೀಜಕ್ಕೆ ಲೇಪನ ಮಾಡಿ ನೀವು ಬೀಜವನ್ನ ಭೂಮಿಯ ಒಳಗಡೆ ಇಡೋದು, ಬಿತ್ತನೆಯನ್ನ ಮಾಡೋದು. ಹಂಗಂದ್ರೆ ಏನು, ಈ ಸೂಕ್ಷ್ಮಾಣು ಜೀವಿಗಳನ್ನ ಹೆಂಗೆ ಲೇಪನ ಮಾಡೋದು, ಎಲ್ಲಿಂದ ತೆಗೆದುಕೊಂಡು ಬರೋದು ಅಂತಂದ್ರೆ ನೋಡಿ, ಈ ಅಂದ್ರೆ ಉತ್ತಮ ಸೂಕ್ಷ್ಮಾಣು ಜೀವಿಗಳು, ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಅಂತ ಇರುತ್ತೆ. ಆ ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ತೆಗೆದುಕೊಂಡು ಬಂದು ನೀವು ಈ ಬೀಜಗಳಿಗೆ ಲೇಪನವನ್ನ ಮಾಡಿದಾಗ ಏನಾಗುತ್ತೆ, ಮಣ್ಣಿನ ಆಳದಲ್ಲಿ ಕೆಟ್ಟ ಸೂಕ್ಷ್ಮಾಣು ಜೀವಿಗಳು, ಶಿಲೀಂಧ್ರಗಳು ಏನ್ ಅಡಗಿರುತ್ತಲ್ಲ, ಆ ಸೂಕ್ಷ್ಮಾಣು ಜೀವಿಗಳನ್ನ ಸದೆ ಬಡಿಬೇಕು ಅಂತಂದ್ರೆ ಈ ಬೀಜಕ್ಕೆ ನಾವು ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ಲೇಪನ ಮಾಡಿ ಅಸ್ತ್ರ ಮಾಡಿ ನಾವು ಮಣ್ಣಿನ ಒಳಗಡೆ ಇಟ್ಟಾಗ ಆಗೇನಾಗುತ್ತೆ, ಈ ಸೂಕ್ಷ್ಮ ಅಂದ್ರೆ ಉಪಕಾರಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಿದ್ದಾಗ ಆಗ ಅಪಾಯಕಾರಿ ಸೂಕ್ಷ್ಮಾಣು ಜೀವಿಗಳ ಜೊತೆಗೆ ಈ ಸೂಕ್ಷ್ಮಾಣು ಜೀವಿಗಳು ಫೈಟ್ ಮಾಡಿ ನಿಮ್ಮ ಬೀಜವನ್ನ ಉಳಿಸಿಕೊಡುತ್ತೆ. ಸೊ ಆಗ ನಿಮ್ಮ ಬೀಜ ಮೊಳಕೆ ಹೊಡಿಲಿಕ್ಕೆ ಅದು ಸಿದ್ಧವಾಗತ್ತೆ, ಸದೃಢವಾಗಿರುತ್ತೆ. ಸೊ ಹೀಗಾಗಿ ಸೂಕ್ಷ್ಮಾಣು ಜೀವಿಗಳಿಂದಲೇ ಲೇಪಿತ ಮಾಡಿ ನೀವೇನ್ ಮಾಡ್ಬೋದು, ಬೀಜಗಳನ್ನ ಬಿತ್ತನೆ ಮಾಡುವ ಕ್ರಮವನ್ನ ನಾವು ಜೈವಿಕ ಬೀಜೋಪಚಾರ ಅಂತ ಕರಿತೀವಿ. ಹಾಗಾದ್ರೆ ಯಾವೆಲ್ಲ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಲೇಪನ ಮಾಡ್ಬಿಟ್ಟು ಬಿತ್ತನೆ ಕಾರ್ಯವನ್ನ ಮಾಡ್ಬೇಕು ಅಂತ ಕೇಳಿದ್ರೆ ಟ್ರೈಕೋಡರ್ಮಾ ವಿರಿಡೆ, ಹಾಗೆ ಸುಡೋಮೋನಸ್ ಫ್ಲೋರೆಸೆನ್ಸ್, ಹಾಗೆ ರೈಸೋಬಿಯಂ, ಅಜಟೋಬ್ಯಾಕ್ಟರ್, ಅಜೋಸ್ಪಿರಿಲಮ್ ಅಂತಹ ಸೂಕ್ಷ್ಮಾಣು ಜೀವಿಗಳನ್ನ ನೀವು ತೆಗೆದುಕೊಂಡು ಬಂದು ಈ ಬೀಜಗಳಿಗೆ ಲೇಪನ ಮಾಡಿ ಬೀಜಗಳನ್ನ ಬಿತ್ತನೆ ಮಾಡಿದಾಗ ಜೈವಿಕ ಬೀಜೋಪಚಾರದಿಂದಲೂ ಕೂಡ ನಿಮ್ಮ ಬೀಜಗಳನ್ನ ಉಳಿಸ್ಕೊಳ್ಬಹುದು, ಹಾಗೆ ಆ ಬೀಜ ಮೊಳಕೆ ಓಡ್ಲಿಕ್ಕೆ ಸದೃಢ ಮಾಡಬಹುದು. ನಂತರ ಭೌತಿಕ ಬೀಜೋಪಚಾರ ಅಂದ್ರೆ 50ರಿಂದ 55 ಡಿಗ್ರಿ ಸೆಲ್ಸಿಯಸ್ ನಷ್ಟು ತಾಪಮಾನ ಇರುವಂತಹ ಬಿಸಿ ನೀರಿನಲ್ಲಿ, ಅಂತಂದ್ರೆ ಉಗುರು ಬೆಚ್ಚಗಿರುವಂತಹ ಬಿಸಿ ನೀರಿನಲ್ಲಿ ಬಿತ್ತನೆ ಕಾರ್ಯಕ್ಕೆ ಸಿದ್ಧವಿರುವಂತಹ ಆ ಬೀಜಗಳನ್ನ ಆ ಬಿಸಿ ನೀರಿನಲ್ಲಿ 10ರಿಂದ 15 ನಿಮಿಷ ನೀವೇನ್ ಮಾಡ್ಬೇಕು, ನೆನೆಸ್ಬೇಕಾಗತ್ತೆ. ತದನಂತರ ಏನ್ ಮಾಡ್ಬೇಕು, ಆ ಬೀಜಗಳನ್ನ ತಣ್ಣಗಿರುವಂತಹ ನೀರಿನಲ್ಲಿ ಇಡ್ಬೇಕಾಗತ್ತೆ. ಅಂತಂದ್ರೆ ಬೀಜಗಳು ತಣ್ಣಗಾಗೋವರೆಗೂ ಕೂಡ ಆ ಬೀಜಗಳನ್ನ ತಣ್ಣನೆ ನೀರಿನಲ್ಲಿ ಇಡ್ಬೇಕಾಗತ್ತೆ. ತದನಂತರ ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು, ಸೂರ್ಯನ ಬಿಸಿಲಿಗೆ ನೀವೇನ್ ಮಾಡ್ಬೇಕು, ಆ ಬೀಜಗಳನ್ನ ಒಣಗ್ಲಿಕ್ಕೆ ಬಿಡ್ಬೇಕಾಗತ್ತೆ. ತದನಂತರ ನೀವು ಬಿತ್ತನೆ ಕಾರ್ಯಕ್ಕೆ ಆ ಬೀಜಗಳನ್ನ ತೆಗೆದುಕೊಂಡು ಹೋಗ್ಬೋದು. ಈ ಕಾರ್ಯ ಮಾಡೋದ್ರಿಂದ ಏನು ಉಪಯೋಗ ಅಂತ ಕೇಳಿದ್ರೆ ನೋಡಿ, ಒಂದು ವೇಳೆ ಏನಾದ್ರೂ ಆ ಬೀಜಗಳ ಮೇಲೆ ಯಾವ್ದಾದ್ರೂ ಒಂದು ಸೋಂಕಿತ್ತು ಅಥವಾ ಯಾವ್ದೋ ಒಂದು ಶಿಲೀಂಧ್ರ ಇತ್ತು ಅಥವಾ ಯಾವ್ದೋ ಒಂದು ಕೆಟ್ಟ ಸೂಕ್ಷ್ಮಾಣು ಇತ್ತು ಅಂತ ಅನ್ಕೊಳ್ಳಿ. ಆಗೇನಾಗುತ್ತೆ, ಆ ಬೀಜದ ಮೇಲಿರುವಂತ ಆ ಎಲ್ಲ ಅಪಾಯಕಾರಿ ಸೂಕ್ಷ್ಮಾಣು ಜೀವಿಗಳು ಬಿಸಿನೀರಿನ ಹೊಡೆತಕ್ಕೆ ಓಡಿ ಹೋಗುತ್ತೆ, ಸತ್ತು ಹೋಗ್ಬಿಡುತ್ತೆ. ಸೊ ಆಗ ನಿಮ್ಮ ಬೀಜಗಳು ಸದೃಢವಾಗಿರುತ್ತೆ, ನೀವು ಬಿತ್ತನೆಯನ್ನ ಮಾಡ್ಲಿಕ್ಕೆ ಆ ಬೀಜಗಳು ನಂತರ ಸಿದ್ಧವಾಗುತ್ತೆ. ಸೊ ಹೀಗಾಗಿ ಬಿಸಿನೀರಿನಿಂದಲೂ ಕೂಡ ನೀವು ಬೀಜೋಪಚಾರವನ್ನ ಮಾಡುವ ಕ್ರಮವನ್ನ ಅಳವಡಿಸ್ಕೊಳ್ಳಿ. ತದನಂತರ ನೈಸರ್ಗಿಕ ಉಪಚಾರ, ನೈಸರ್ಗಿಕ ಬೀಜೋಪಚಾರ ಮಾಡೋದು ಹೇಗೆ ಅಂತಂದ್ರೆ ಬೇವಿನ ಎಣ್ಣೆಯಿಂದಲೂ ಸಹಿತ ನೀವು ಬೀಜೋಪಚಾರವನ್ನ ಮಾಡ್ಕೊಳ್ಬಹುದು. ಹಾಗೆ ತುಳಸಿ ಸಾರದಿಂದಲೂ ಸಹಿತ ಈ ತುಳಸಿ ಏನ್ ಮಾಡ್ಬೋದು ಅಂತಂದ್ರೆ ನೀವು ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದನ್ನ ನೀವು ಗ್ರೈಂಡ್ ಮಾಡ್ತಿರೋ ಗ್ರೈಂಡ್ ಮಾಡಿ ಅಥವಾ ಕುಟ್ಟಿ ಅದರಿಂದ ನೀವು ರಸವನ್ನ ತೆಗೆದು ಅದರಿಂದಲೂ ಕೂಡ ನೀವು ಬೀಜೋಪಚಾರವನ್ನ ಮಾಡ್ಬೋದು. ತದನಂತರ ನೀವು ಗೋಮೂತ್ರದಿಂದಲೂ ಕೂಡ ಬೀಜೋಪಚಾರವನ್ನ ಮಾಡ್ಕೊಳ್ಬೇಕು. ಇದ್ಯಾವುದು ಕೂಡ ಸಾಧ್ಯ ಆಗಿಲ್ಲ ಅಂತಂದ್ರೆ ಬೂದಿಯಿಂದಲೂ ಕೂಡ ಬೂದಿನ ಲೇಪನ ಮಾಡಿ ಬೀಜಗಳಿಗೆ ಲೇಪನ ಮಾಡಿಬಿಟ್ಟು ತದನಂತರ ನೀವು ಬಿತ್ತನೆ ಕಾರ್ಯವನ್ನ ಮಾಡ್ಕೊಂಡ್ರು ಸಹಿತ ಬೀಜಗಳಿಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗದೆ, ಯಾವುದೇ ಅಪಾಯಕಾರಿ ಸೂಕ್ಷ್ಮಾಣು ಜೀವಿಗಳ ಕೈಗೆ ಸಿಗದೆ ಬೀಜ ಸದೃಢವಾಗಿದ್ದು ಮೊಳಕೆ ಒಡಿಲಿಕ್ಕೆ ಸಜ್ಜಾಗತ್ತೆ. ಸೊ ಈ ಎಲ್ಲ ಕ್ರಮಗಳನ್ನ ಅಳವಡಿಸ್ಕೊಂಡ್ರೆ ನಿಮ್ಮ ಬೀಜ ಮೊಳಕೆ ಒಡೆಯೋದು 100% ಗ್ಯಾರಂಟಿ. ಸೊ ಈ ಒಂದು ಕ್ರಮವನ್ನ ಅಳವಡಿಸ್ಕೊಳ್ತಾ ಹೋದಂತೆ ನಮ್ಮ ಕೃಷಿ ಭೂಮಿಯು ಕೂಡ ಅಪಾಯದಲ್ಲಿರುವಂತ ಕೃಷಿ ಭೂಮಿ ಮುಂದೊಂದು ದಿನ ಫಲವತ್ತಾಗುತ್ತೆ. ಆಗ ರೈತ ಅತಿಯಾದ ರಾಸಾಯನಿಕ ಗೊಬ್ಬರಕ್ಕೆ ಖರ್ಚು ಮಾಡುವಂತ ಹಣವೂ ಕೂಡ ಉಳಿಯುತ್ತೆ. ಸೊ ಹೀಗಾಗಿ ರಾಸಾಯನಿಕ ಗೊಬ್ಬರ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಬದಲಾಗಿ ಈ ರೀತಿ ಸಾವಯವ ಮಾರ್ಗ, ನೈಸರ್ಗಿಕ ಮಾರ್ಗಗಳನ್ನ ಹುಡ್ಕೊಂಡು ನೀವು ಕೃಷಿ ಮಾಡಿದ್ರೆ ಉತ್ತಮ ಅನ್ನೋದು ನಮ್ಮ ನಂಬಿಕೆ. ಒಟ್ಟಿನಲ್ಲಿ ರೈತ ಬಾಂಧವರೇ, ಈ ರೀತಿಯಾಗಿ ನಾವು ಬೀಜೋಪಚಾರ ಮಾಡ್ಕೊಳ್ಳೋದ್ರಿಂದ ಒಂದು ಅತಿಯಾಗಿ ನಾವು ರಾಸಾಯನಿಕ ಗೊಬ್ಬರಗಳಿಗೆ ಬಳಸ್ತಾ ಇರುವಂತಹ ಹಣ ಉಳಿತಾಯ ಆಗುತ್ತೆ. ಹಾಗೆ ರಾಸಾಯನಿಕ ಗೊಬ್ಬರದಿಂದ ಕೃಷಿ ಭೂಮಿ ಕಲುಷಿತ ಆಗ್ತಾ ಇದೆ, ವಿಷಕಾರಿ ಆಗ್ತಾ ಇದೆ. ಸೊ ಅದನ್ನು ಕೂಡ ನಾವು ತಪ್ಪಿಸ್ಬೋದು. ಸೊ ಮಣ್ಣಿನ ಒಳಗಡೆ ಇರುವಂತಹ ಎರೆಹುಳ ಆಗಿರ್ಬೋದು, ಮತ್ತೆ ಉಪಕಾರಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸ್ಬೋದು. ಇದರಿಂದ ಕೃಷಿ ಭೂಮಿ ಫಲವತ್ತಾಗುತ್ತೆ. ಮುಂದೊಂದು ದಿನ ರೈತ ಯಾವುದೇ ಖರ್ಚಿಲ್ಲದೆ ಕೃಷಿಯನ್ನ ಮಾಡ್ಲಿಕ್ಕೆ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಈ ಎಲ್ಲ ಮಾರ್ಗದಿಂದ ಕೃಷಿ ಮಾಡೋದನ್ನ ಕಲಿಬೇಕು ಅನ್ನೋದು ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ನಿಮಗೆ ಏನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.